ಎಲ್ಲರಿಗೂ ನಮಸ್ಕಾರ. Lallikairuchiಗೆ ಸ್ವಾಗತ. ನಾನಿವತ್ತು ಡ್ರೈ ಫ್ರೂಟ್ಸ್ ಉಂಡೆ ಮಾಡ್ತಾಯಿದ್ದೀನಿ, ಲಡ್ಡು. ಏನೇನು ಬೇಕಂತ ಹೇಳ್ತಾಯಿದ್ದೀನಿ. ಅರ್ಧ ಕೆಜಿ ಖರ್ಜೂರ ತಗೊಂಡಿದ್ದೀನಿ, ಬೀಜ ಬಿಡಿಸಿಟ್ಕೊಂಡಿದ್ದೀನಿ. ದ್ರಾಕ್ಷಿ ತಗೊಂಡಿದ್ದೀನಿ, ಗೋಡಂಬಿ, ಬಾದಾಮಿ, ಬಾದಾಮಿ ಅಂಟು, ವಾಲ್ನಟ್ಸು, ಪಿಸ್ತಾ, ಸೂರ್ಯಕಾಂತಿ ಬೀಜನೂ ಮತ್ತು ಕುಂಬಳಕಾಯಿ ಬೀಜನೂ ತಗೊಂಡಿದ್ದೀನಿ. ಮತ್ತು ಇದರಲ್ಲಿ ಚಿಯಾ ಸೀಡ್ಸನ್ನು ಮತ್ತು ಅಗಸೆ ಬೀಜನೂ ಹಾಕ್ಕೊಂಡಿದ್ದೀನಿ. ಇದರಲ್ಲಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಒಂದು ಮುಕ್ಕಾಲು ಬಟ್ಲು ತೊಗೊಂಡಿದ್ದೀನಿ. ತುಪ್ಪ ತಗೊಂಡಿದ್ದೀನಿ. ಇದಷ್ಟು ಉಪಯೋಗಿಸ್ಬಿಟ್ಟು ಡ್ರೈ ಲಾಡು ಮಾಡ್ತಾಯಿದ್ದೀನಿ. ಇವಾಗೆಲ್ಲ ಹುರ್ಕೊಳ್ಳೋಣ. ಸ್ಟವ್ ಆನ್ ಮಾಡಿದ್ದೀನಿ. ಒಂದೊಂದೇ ಬಿಸಿ ಮಾಡ್ಕೊಳ್ಳೋಣ. ಅಷ್ಟು ಗೋಡಂಬಿ ಹುರ್ಕೊತಿದ್ದೀನಿ, ದ್ರಾಕ್ಷಿ ಗೋಡಂಬಿ. ತುಪ್ಪದಲ್ಲಿ ಹುರಿಬೇಕು. ಸಾಕಷ್ಟು ಹುರಿದಿರೋದು ತೆಗಿತಾ ಇದ್ದೀನಿ. ಬಾದಾಮಿ ಹಾಕ್ಕೊತಾ ಇದ್ದೀನಿ. ಇದು ಸ್ವಲ್ಪ ಕೆಂಪಾಗಬೇಕು. ಸಾಕಿಷ್ಟು ಹುರಿದಿರೋದು ತೆಗಿತಾ ಇದ್ದೀನಿ. ಎಲ್ಲ ತುಪ್ಪದಲ್ಲಿ ಹುರ್ಕೊಂಡ್ರೆ ಟೇಸ್ಟ್ ಚೆನ್ನಾಗಿರುತ್ತೆ. ಇದನ್ನ ಎರಡನ್ನೂ ಹಾಕ್ಕೊತ ಇದ್ದೀನಿ. ಇವಾಗ ಸೀಡ್ಸು ಹಾಕತ್ತಾ ಇದ್ದೀನಿ. ಏನು ಸ್ವಲ್ಪ ಬಿಸಿ ಆದರೆ ಸಾಕು ಇದು. ಸಾಕು ಹುರಿದಿರೋದು ತೆಗಿತಾ ಇದ್ದೀನಿ. ಇದನ್ನು ಖರ್ಜೂರ ಬಿಸಿ ಮಾಡ್ಕೊತಾ ಇದ್ದೀನಿ, ಡೇಟ್ಸ್ನ.
ಸ್ವಲ್ಪ ಬಿಸಿ ಮಾಡ್ಕೊತ ಇದ್ದೀನಿ. ಡೇಟ್ಸ್ ಜಾಸ್ತಿ ಬಿಸಿ ಮಾಡ್ತಾಯಿಲ್ಲ, ಸ್ವಲ್ಪ ಲೈಟಾಗಿ. ಸಾಕಷ್ಟು ಬಿಸಿ ಆಗಿರೋದು ತೆಗಿತಾ ಇದ್ದೀನಿ. ಬಾದಾಮಿ ಅಂಟು ಹಾಕ್ತಾಯಿದ್ದೀನಿ. ಈ ಥರ ಇರುತ್ತೆ. ಡ್ರೈ ಉದ್ದಿತೆಯಲ್ಲೂ ಮಾಡ್ಕೋಬೋದು ಈ ಥರ ಉಂಡೆನ. ಸಾಕು, ಇದಾಗಿರೋದು ತೆಗಿತಾ ಇದ್ದೀನಿ. ಎಲ್ಲ ತಣ್ಣಗಾಗಲಿ, ಪೌಡ್ರ್ ಮಾಡ್ಕೊಳ್ಳೋಣ. ಎಲ್ಲ ಪೌಡ್ರ್ ಮಾಡ್ಕೊಂಡಿದ್ದೀನಿ ಸಪ್ರೇಟ್ ಸಪ್ರೇಟಾಗಿ. ಇವಾಗೆಲ್ಲ ಮಿಕ್ಸ್ ಮಾಡಿಬಿಟ್ಟು ಉಂಡೆ ಕಟ್ಟೋಣ. ಸ್ವಲ್ಪ ತುಪ್ಪ ಹಾಕ್ಕೊತಿದ್ದೀನಿ. ಎಲ್ಲ ಮಿಕ್ಸ್ ಮಾಡೋಣ ನೀಟಾಗಿ. ಇದಕ್ಕೆ ಕೊಬ್ಬರಿನೂ ಒಣ ಕೊಬ್ಬರಿನೂ ಹಾಕ್ಕೋಬೋದು, ಎಳ್ಳು ಹಾಕ್ಕೋಬೋದು, ಶೇಂಗಾ ಬೀಜ ಹಾಕ್ಕೋಬೋದು. ನಾನು ಅದನ್ನೇನು ಹಾಕಿಲ್ಲ, ಬರೀ ಡ್ರೈ ಫ್ರೂಟ್ಸ್ ಎಲ್ಲ ಹಾಕಿ ಮಾಡಿದ್ದೀನಿ. ನಾನು ಬೆಲ್ಲ ಗಿಲ್ಲ ಏನು ಹಾಕ್ತಾಯಿಲ್ಲ, ಬರೀ ಇದೇ ಸ್ವೀಟ್ ಇರುತ್ತೆ, ಡೇಟ್ಸೇನೆ ಸ್ವೀಟ್ ಇರುತ್ತೆ. ನೀಟಾಗೆಲ್ಲ ಮಿಕ್ಸ್ ಮಾಡ್ಕೊಂಡು ಉಂಡೆ ಕಟ್ಟೋಣ. ಸ್ವಲ್ಪ ತುಪ್ಪ ಹಾಕ್ಕೊತಿದ್ದೀನಿ.
ನೀಟಾಗಿ ಮಿಕ್ಸ್ ಮಾಡಿದ್ದೀನಿ. ಇವಾಗ ಉಂಡೆ ಕಟ್ಟೋಣ. ನಿಮ್ಗೆ ಎಷ್ಟು ಬೇಕೋ ಎಷ್ಟು ಸೈಜಿಂದ ಉಂಡೆ ಕಟ್ಕೊಳ್ರಿ. ಈ ಥರ ಕಟ್ಟಬೇಕು. ಮಕ್ಕಳಿಗೆ, ದೊಡ್ಡವ್ರಿಗೆ ಎಲ್ಲರೂ ತಿನ್ಬೋದು. ಹೆಲ್ತಿಗೆ ತುಂಬ ಒಳ್ಳೆಯದು. ರೆಡಿಯಾಗಿದೆ ಡ್ರೈ ಫ್ರೂಟ್ಸ್ ಉಂಡೆ. ಚೆನ್ನಾಗಿರುತ್ತೆ ಇದು, ಮಕ್ಕಳಿಗೆ ಎಲ್ಲ ಮಾಡ್ಕೋಬೋದು, ದೊಡ್ಡವರು ತಿನ್ಬೋದು. ನಾನು ಮಾಡಿರೋ ಡ್ರೈ ಫ್ರೂಟ್ಸ್ ಲಾಡು ನಿಮಗಿಷ್ಟ ಆದರೆ Lallikairuchiಗೆ ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.